ಅಲ್ಲಿ ನೋಡಿ, ಅಲ್ಲಿ ಕಾಯ ಕಾಯಿ ಬಿದ್ದಿದೆ, ಎತ್ಕೊಳ್ಳ ಮರೆಯ. ಅಲ್ಲೇ ಬರ್ತೇವಿ ನೋಡಿ, ಎತ್ಕೊ ಬರ್ತೇವಿ ಕಾಯ ಹೆಂಗ ಆಡ್ತಾ ಇದೀಯ ಅಂತ. ಅಲ್ಲ, ನಮ್ಮ ಬದುಕು ನಮ್ಮ ಬಾಳು ಅನ್ನೋದು ಏನಾರು ನಿಗಿದದ? ಅಲ್ಲಿ ನೋಡಲಿ, ಕಾಯಿ ಬಿದ್ದದಲ್ಲ ಮರದಡಿಲಿ, ಎತ್ಕೊ ಬರ್ತೇವಿ, ಹಂಗೆ ಬರ್ತದಿಯಲ್ಲ.
ಎಲ್ಲಿ ಎಲ್ಲಿ ಎಲ್ಲಿದದ್ಲ ಇಲ್ಲಿ?
ನೋಡಿ ನೀನ್ ಎಡಕ್ಕೆ ಕಣ್ಬಿಟ್ಟಿ.
ಓ, ಇಲ್ಲೇ ಅದೇ ನೋಡೇನ ಕಣ, ತಳ್ಳಾಗ್ಬಿಟ್ಟವಲ್ಲ, ಉದುರಿಸ್ಬಿಡ್ಬೇಕಾಯ್ತು.
ಅಯ್ಯೋ, ಬಡ್ಕತಾವನಿ ಕಣಪ್ಪ ಅವತ್ತಿಂದನೂ ಯಾ ಸುಬ್ಬನ್ಗೆ. ಊರ್ಗಳಿಗೆ ಬಿಡು ಮಾಡ್ಕಬಲ್ಲ ಅಂದ್ರೆ ಕೇಳಿವಲ್ಲ. ಬಾಣೆಸ್ರು ನೆನ್ನೆ ಇದು ಬಾಣೆಸ್ರು ಮಾಡಗಂಟ ಹೋಗಪ್ಪ, ಒಂಚೂರು ಕಿತ್ತಾಕು ಕಾಯಿಗಳು ಅಂದ್ರುವೆ ಬರ್ನೇ ಇಲ್ಲ. ಬಲ ಇಲ್ಲಿ ಅಡುಗೆ ಮಾಡ್ತಾ ಇರ್ತೀವಿ, ನೀನು ಕಿತ್ತಾಕುವೆ ಒಂದ್ಗಳಿಗೆ ಅಂತ ಅಂದ್ರುವೆ ಕೆಲಸದ ಕೆಲಸದ ಅನ್ಕೊ ಹೋಟ್ಲಿಗೆ ಹೋಯ್ತಾನ ತಗಿ ಹೋಗು. ಅಲ್ಲ, ಅಲ್ಲಿ ಯಾಕೆ ಅಲ್ಲಿ ತಗೋ ಹೋಗಕೈತಿ ಮಡ್ಗೆಯಲ್ಲಿ ತೇವ್ರಿ ಮೇಲೆ, ಮಡ್ಗೆಯಲ್ಲಿ ತೇವ್ರಿ ಮೇಲೆ ತಗೊಂಡು ಹೋಗೋದ ಮನೆಗೆ.
ಹಾಂ ಸರಿ ಆಯಿತು. ಇನ್ನೂ ಏನು ಮಾಡ್ತಿದ್ದಿ ಬಾಲೆ?
ಅಯ್ಯೋ, ಅಲ್ಲ, ನಾಲ್ಕು ನುಗ್ಗೆಕಾಯಿ ಕುಯ್ಕೊಂಡು ಹೋಗೋದ ಅಂದ್ಬಿಟ್ಟು ಕುತ್ಕೊಂಡಕಂಡ್ ಬನ್ನಿ.
ಎಲ್ಲಿ?
ಸಾರ್ದ ಸಾರ್ದವ್ರ ಹೊಲ್ತಾವ್ ಕತೆ, ನುಗ್ಗೆಕಾಯಿ ಇದ್ದವಂತೆ. ಸಂಜೆ ಮೇಲೆ ಹೊಲ್ತಾ ಬಿಡ್ತೀನಿ ಬಾಮ, ಕುಯ್ಕೊಡ್ತೀನಿ ಅಂದ್ಲು. ಅಕ್ಕೆ ಕುಯ್ಸ್ಕೊಂಡು ಹೋಗೋದ ಅನ್ಕೊ ಕುತ್ಕೊಂಡೆ ಒತ್ತಾಲಿ ಒಂದ್ಗಳಿಗೆ ಅಂತ.
ಓ ಸರಿ ಸರಿ, ನುಗ್ಗೆಕಾಯಿ ಹಾಕ್ಬಿಟ್ಟು ಸಾರು ಮಾಡಿಬಿಟ್ರೆ ಒಳ್ಳೆ ಚೆನ್ನಾಗಿರ್ತದೆ ಉಣ್ಣಕ್ಕೆ.
ಉಣ್ಣಿ ಹಾಕಪ್ಪ, ಉಣ್ಣಿ ಹಾಕು.
ಇನ್ನೆಲ್ಲೇ ಇನ್ನೇನು ಸಮಾಚಾರ?
ಏನು ಏನು ಸಮಾಚಾರ ಇಲ್ಲನೇ?
ಏನತ್ತಾಗೆ ಸುಮ್ಕಿರ್ ನೀನು, ಅದಕ್ಕಲ್ಲೇ ಒಂಚೂರು ಬೆನ್ಗಿನ ಉಜ್ಕೊಳ್ಳೋದ ಅನ್ನಕ್ಕಿಲ್ವಲ್ಲ.
ಯಾಕೆ ಹೆಂಗಿದೆ ಮೈಗೆ ನಿನಗೆ? ಎಂತ ಬೆನ್ನು ಜಾರ್ ನಿನಗೆ? ಸರಿ ಬಿಡು. ಅಲ್ಲ, ಈಗ ಉಜ್ಬೇಕು ನಿನ್ಗೆ ಬೆನ್ನ. ಈ ನಾಚಿಕೆ ಮಾನವರೋದಿಲ್ದ ಅನ್ಕಂತ ಹೋಗಿ ನೀನು.
ಬೆನ್ನ ಉಜ್ಕೊಳಕ್ಕೆ ನಾಚಿಕೆ ಮಾನ ಮರೋದಿ ಬೇರೆ ಬೇಕಾ? ಬೆನ್ನು ಕಡಿತಾ ಕುಂತದೆ ಅಲ್ಲ, ಒಂದಿಸ್ಲಾರೇ ನೀನು ನಂಗೆ ನಗಿತವ ನೀರುದಿ ಬೆನ್ನುಜ್ಜಿ ನೀರು ನೀವೆಲ್ಲ.
ನನ್ಗೆ ಯಾರು ಊದ್ರು ಸಾಕಲ್ಲಪ್ಪ ನಂಗೆ, ನಾನು ಬೇರೆ ನಿನ್ಗೆ ಉಯ್ತೀನಿ. ಹ್ಞೂ, ಎಳೆ ಮುಗಾರು ನೀನು ಉಯ್ಕೋ. ಯಾಕೆ ಉಜ್ಕೊಡಕ್ಕಿಲ್ವಾ? ಲತ್ತನ್ ಕಡೆ ಉಜ್ಜಿಸ್ಕತಿಯಲ್ಲ ಬೆನ್ನ, ಚೆನ್ನಾಗಿ ಉಜ್ಜಕ್ಕಿಲ್ವಾ ಅವಳು?
ಅಯ್ಯೋ ಬೆನ್ನುಜ್ಜಿ ಕಲ್ ತಗೊಬಿಡು ಸುಮ್ಮನೆ ಮ್ಯಾ ಮೇಲಿಂದ ಕೆಳಕ್ಕೆ ಕೆಳಕಿಂದ ಮ್ಯಾಕೆ ಎಳ್ದಾಡ್ತದೆ ಕಣ. ಚೆನ್ನಾಗಿ ಬಿಗಿಯಾಗಿ ಉಜ್ಜಕ್ಕಿಲ್ಲ. ಏನತ್ತ ಕೊಳೆ ಉಸಿದದ, ಬೆನ್ನೆಲ್ಲ ಕಡಿತಿತ್ತು ಬೆಳಗನ್ನುವೆ. ಹಂಗೋ ಬಾಚಣೆ ತಗೊಂಡು ಕೆರ್ಕಂಡೆ.
ಆಯ್ತು ಹಾಕಿ ಉಜ್ಕೊಟ್ಟನಂತೆ, ಉಜ್ಜಿಸ್ಕೊಳ್ವೆ. ಕಾಯ್ಸ ನೀರ.
ಓ ಇಲ್ಲೇ ಕಾಯಿಸು ತೋಟದ ಮನೇಲಿ.
ಯಾಕಪ್ಪ, ಊರಲ್ಲಿ ನೀರಿಲ್ವಾ? ತೋಟದ ಮನೇಲೆ ಕಾಯಿಸ್ಬೇಕಾ? ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದು, ಚಂಗುರು ಬುದ್ಧಿಯ.
ಇಲ್ಲೇ ನೀರು ಕಾಯಿಸೋದ್ರೆ ಇದೇ ಹಿಂಗೆ ಮಾತಾಡಿಯ ನೀನು? ಬಾಯಿಗೆ ಹೆಂಗೆ ಹೆಂಗೆ ಬರ್ತದೆ ಹಂಗೆ ಕಡಿಸ್ತಾಳೆ ಕಣಪ್ಪ.
ಅಯ್ಯೋ, ನಿನ್ನ ಬುದ್ಧಿ ಕಂಡೇನಿ ಕಣ, ಕೂತ್ಕೋ. ಯಾರಿಗೆ ಹೇಳಂಗೆ ಹೇಳ್ತಿದ್ದೀನಿ ನೀನು? ಹ್ಞೂ, ನೀನೆಂತ ಮಳ್ಳ ಅಂತ ನಂಗೂ ಗೊತ್ತು ಕಣ.
ಏನು ಲವ್ ಮ್ಯಾಟ್ರ್ ಮಾತಾಡ್ತಾವ್ರಲ್ಲ ಲವ್ವರ್ಸ್ಗಳು.
ತೂ, ಅದೆಲ್ಲ ಹಂಗನ್ನೋದು.
ಓ ಲವ್ ಅಂದ್ರೆ ಪ್ರೀತಿ ಕಣಜಿ, ಅದ್ನ್ಯಾಕೆ ತಪ್ಪು ತಿಳ್ಕೊತಾ ಇದ್ದಿ? ಆ ಬಡಿದ್ಕೇನು ಗೊತ್ತಾದದು ಬೋಪ ಬಾ ಮಗ್ನೆ. ಏನು ತಾತ ಏನು ಫುಲ್ ರೊಮ್ಯಾಂಟಿಕ್ ಆಗ್ಬಿಟ್ಟಿದ್ಯಲ್ಲ? ಅಯ್ಯೋ ಬಾ ಮಗ್ನೆ, ಎಂಥದ್ದು ಇಲ್ಲ ಕತೆ. ಏನು ಯಾವುದು ಯಾವುದು ಬೇಡ ನನಗೀಗ. ಹಂಗಲ್ಲ ಕಣ್ ಮಗ್ನೆ, ನನಗೆ ಬೆನ್ನು ಕೊಡ್ತಾ ಒಸಿಯ ಬೆನ್ನು ಉಜ್ಜಮಿ ಅಂದ್ರೆ ಅಮೃತಳಲ್ಲಪ್ಪ ಜಗಳಕ್ಕೆ ಬರ್ತಾಳೆ. ಅಜಯ್ ಪಾಪ ತಾತ ಉಜ್ಕೊಡಜಿ ಏನದು ಬೆನ್ನು ಉಜ್ಜಿದ್ರೆ.
ಉಜ್ಬೇಡ್ದ, ಉತ್ತೀನಿ ಈಗ. ಎಳೆ ಇದಲ್ವಾ, ಈಗ ಹೊಸ್ದಾಗ ಮದುವಾಗ ಬೆನ್ನು ಉಜ್ಬೇಕು, ಇವನಿಗೆ ನೀರು ಉಯ್ಬೇಕು. ನೋಡಿ ಹೆಂಗ್ ಮಾನ್ಗೆಟ್ ನನ್ನ ಮಗ ಮೊಮ್ಮಕ್ಳು ಕೊಟ್ಟು ಮಾತಾಡೋ ಮಾತುಗಳ ಇವೆಲ್ಲವ ಹೆಂಗ್ ಮಾತಾಡೋನು.
ನೋಡ್ ಮಗ್ನೆ, ನೋಡ್ದ ತಪ್ಪು ಹೇಳೋದ್ನ, ಬೆನ್ನು ಉಜ್ಜಿಸ್ಕೊಳ್ಳೋದು ಅಪರಾಧ ಬಿಯ, ಅದೊಂದು ದೊಡ್ಡ ತಪ್ಪಪ್ಪ. ಯಾರಿಗಾರ ನಾಲ್ಕು ಜನಕ್ಕೆ ಒಪ್ಪಿಸ್ಲಿ ಕಣಪ್ಪ. ಅದೇನಾರು ತಪ್ಪು ಅಂದ್ರೆ ಬೇಕಾದ್ರೆ ಅವ್ರು ಏನು ಹೊಡೆದು ಹೊಡ್ಸ್ಕೊ ತಿನ್ಬೇಕಾರೆ ನಾನು. ಅಲ್ಲ ಬೆನ್ನು ಉಜ್ಲೆ ಅಚ್ಚುಕಟ್ಟಾಗಿ ಅಂದ್ರೆ ನೋಡು. ಓ ತಾತ ಒಂದು ಕೆಲಸ ಮಾಡು, ನಡಿ ನಡಿ ಇಲ್ಲಿ ಎತ್ತಗಾರ ಹೋಗಿ ಒಂದು ಒಂದು ಎತ್ತಾಗ ಒಂದು ಹೆಣ್ಣು ನೋಡ್ಕೊ ಬರೋದ ಆತಗೆ. ಸುಮ್ಮನೆ ಅಜ್ಜಿ ನಿನ್ನ ಹೋಗಿ ನೋಡ್ಕೊಳಕಿಲ್ಲ, ನಡಿ ಎತ್ತಾಗ ಮದುವೆ ಮಾಡ್ತೀನಿ. ಅಂಕಲ್ ಮಗನೆ ನಡಿ ಮಗನೆ ನಡಿ ನಡಿ. ಇವಳು ಯಾಕೋ ಗಮನಿಸ್ಕೊಳಕಿಲ್ಲ ನನ್ನ ಕತೆ. ನಡ್ಲ ಮಗ ಹೋಗಿ ನೋಡ್ಕೊ ಬರೋದ.
ನೀನು ಬಾಲಿ ಮುಣಾಕ ಆಸೆ ನೋಡ, ಆಸೆ ಮುಂಡೆ ಮಗನಿಗೆ ಹೆಂಗಿರೋದು ಆಸೆ ಅಂತ. ಚಟ್ಟಕ್ಕೆರ ವಯಸ್ಸಲ್ಲಿ ಪಟ್ಟಕ್ಕೆರನಂತೆ. ನೀನು ಸುಮಾರಾಗಿ ಕಲ್ತಿದ್ದಕ್ಕಂತ ಹಾಕು ಮಿಟ್ಕೂರ್ ನನ್ನ ಮಗನಂಗೆ.
ಮತ್ತೆ ಇನ್ನೇನು ಅಜ್ಜಿ, ನಿಗ್ವಾಗ ನೋಡ್ಕೋಬೇಕು ತಾತನ.
ಹಾ, ನಿಗ್ವಾಗ ನೋಡ್ಕತೀನಿ ಕಣಪ್ಪ, ಎಳೆ ಇದ್ದನ್ನ ನಿಗ್ವಾಗ ನೋಡ್ಕತೀನಿ ಮಗ. ಯಾಕವ, ಯಾಕೆ ಬಂದೆ?
ಏನಿಲ್ಲ ಸುಮ್ಮ ಬಂದೆ. ಅಣ್ಣ ಚಿಕ್ಕ ಸಿದ್ದಣ್ಣ ಸಿಕ್ಕಿತ್ತು, ಅದೇನೋ ಅವೈತ ಸರತ್ಗೆ ಕೆಲಸ ಆಗಿತ್ತದಂತೆ.
ಹಾಂ, ಕೆಲಸ ಆಗಿರ್ತದಂತೆ? ಯಾವ ಕೆಲಸ?
ಯಾವ ಕೆಲಸ ಅಂತಪ್ಪ? ಅದೇನೋ ಕಂಡಕ್ಟರ್ ಕೆಲಸ ಅಂತೆ ಕಣಜ್ಜಿ.
ಓ ಪರವಾಗಿಲ್ವಲ್ ಮಗ, ಯಾಕೋ ಗೌರ್ಮೆಂಟಂದು?
ಹ್ಞೂ, ಗೌರ್ಮೆಂಟ್ ಕೆಲಸನೇ ಆಗಿದ್ದದಂತಪ್ಪ.
ಯಾರಂಗಂದರು?
ಹೇಳಿ ನೀವು ಚಿಕ್ಕ ಸಿದ್ದಣ್ಣ ಫೋನ್ ಮಾಡಿತ್ತು ಅಂತ. ಏನಂದಪ್ಪ? ಕೆಲಸ ಆಯಿತು ಕಣಪ್ಪ, ನನ್ನ ಮಗನ ಕೆಲಸ ಆಯಿತು ಅನ್ನೋ ಈ ವಿಷಯ ಕೇಳಕ್ಕೆ ಮಾಡಿದ್ರು, ಬರ್ಬೋದು ಮನೆಗೆ.
ಯಾಕೆ ಯಾಕೆ ಬಂದರಂತೆ?
ಮನೆಗೆ ಬರ್ತೀವಿ, ಹುಸಿ ಮಾತಾಡಬೇಕು ಅಂತಿದ್ರು, ಅದೇನೋ ಗೊತ್ತಿಲ್ಲ. ಏನು ಹೇಳಿ ಹೇಳಿ ಅಂದೆ. ಇದು ಎದುರುಗಡೆ ಮಾತಾಡೋ ಮಾತ್ಕೊಳ್ಳು, ಫೋನಲ್ಲಿ ಮಾತು, ಬರ್ತೀವಿ ಕಣಪ್ಪ ಅಂತಂದ್ರಪ್ಪ.
ಬರ್ಲ ಹಾಕು ಬಂದದ ಏನು ಮಾತಾಡೋರು ಮಾತಾಡ್ಲಂತೆ. ಹೆಂಗೋ ದೇವ್ರ ದಯದಿಂದ ಒಳ್ಳೇದೇ ಆಯ್ತದೆ ಕಲ ಮಗ, ಹೆಂಗೋ ದೇವ್ರು ಒಳ್ಳೇದು ಮಾಡ್ಲಿ ಕಣಪ್ಪ. ಅವೇನೊಂದು ಏತ್ನ್ಯಾಗ ಹೋಗಿತ್ತು ಹಿಂಗೆ ಮಾಡ್ಕೊಂಡು ಪ್ರೀತಿ ಪ್ರೇಮ ಅನ್ಕೊಂಡು ಹಿಂಗೆ ಜೀವನ ಹಾಳು ಮಾಡ್ಕೊತ ಕುಂತದ್ರೆ ಹಾಳ್ಗರಿದು ಅಂತ ಒಸಿಯೇ ಬೇಜಾರಾಗಿತ್ತಿಲ್ಲ ಕಲ್ ಮಗ ನನಗೆ. ಅದೇ ಒಂದು ಏತ್ನೆ ಆಗಿತ್ತು. ಹೆಂಗೋ ಈಗ ಕಂಡಕ್ಟರ್ ಕೆಲಸ ಸಾಕಲ್ವಾ, ಹೆಂಗೋ ಅವ್ನ ಹೆಂಡ್ತಿ ಮಕ್ಕಳು ಅವ್ರು ಹಾಕೊಂಡು ಸಾಕೊಂಡು ಹೋಲಿ, ಹೆಂಗೋ ಆಲಿ ಬಿಡು. ಕರ್ಗಿರಾಗ ಬಂದಾರ ಮಗ ಸೊಸೆಯ.
ಕರೆಗೆ ಹೋದ್ರೆ ಹಂಗೆ ಕಳ್ಸಕ್ಕದ ಅಜ್ಜಿ. ಅದಕ್ಕೆ ನನ್ನ ಇಷ್ಟ ಇದ್ರೂ ಇರ್ಬೋದು ಅಂತ ಅನ್ಕೋತೀನಿ. ಎಲ್ಲ ಹೋಯ್ತು ಕೆಲಸ ಆಗದಲ್ಲ, ಅದಕ್ಕೆಲ್ಲ ಕರ್ಗಿರೆಗೆ ಬಂದವ್ರ ಕಡೆ ಕಳಿಸ್ಕೊಡಿ ಗಿಳ್ಸ್ಕೊಡಿ ಅನ್ನೋಕೆ ಬಂದವ್ರ ಕಡೆ ಏನೋ ಕಣೆ, ಒಟ್ಟು ಗೊತ್ತಿಲ್ಲ. ನೋಡದ ಬಂದರೆ ಸುಮ್ಮನೆ ಕಳ್ಸೋದು ಬೇಡ ಅಜ್ಜಿ. ಈಗ ನಾವು ಹೋಗಿ ಉಂಡಿರ್ತೀವಿ, ಮುಯ್ಯಿ ಹಾಕಿರ್ತೀವಿ, ಅವ್ರ ಕೈ ಮುಯ್ಯಿ ಹಾಕ್ಸ್ಕೊಳ್ಳೋದು ಬೇಡವಾ? ಅದಕ್ಕೆ ಸುಮಾರಾಗಿ ಒಂದು ರಿಸೆಪ್ಷನ್ ಹಂಗೆ ಮಾಡಿಬಿಟ್ಟು ಛತ್ರ ಕೇಳ್ಕೊಬಿಟ್ಟು ಒಂದು ನಾಲ್ಕು ಜನಕ್ಕೆ ಆಮ್ಲೆ ಬಿಟ್ಟು ಕಳ್ಸೋದು ಇನ್ನೇನು.
ಕಣ ಹಾಕ್ಲಾ ಮಗ, ನೀನು ಎಷ್ಟೇ ಆದ್ರೂ ಓಡೋಯ್ತು ಓಡೋಯ್ತು ಅಂತ ಅದೇ ಒಂದು ಸುದ್ದಿ ನಿಂತ್ಕೊಬಿಡ್ತದೆ ಮಗ. ಈಗ ಸುಮ್ಮನೆ ಮದುವೆ ಮಾಡಂಗೆ ರಿಸೆಪ್ಷನ್ ಪಪಸನ್ ಅಂತ ಈಗ ಏನು ಹೋಗಿ ಏನೋ ನಿನ್ಗಡೆ ನೋಡ್ಬಿಟ್ಟು ಡಿಸೈನಾಗಿ ಮಾಡಕ್ಕಿಲ್ವಾ? ದಾರ ಆದ್ಮೇಲೆ ನಿಲ್ಸ್ತಾರಲ್ಲ, ಹಂಗೆ ನಿಲ್ಸ್ಬಿಟ್ರೆ ಫೋಟೋ ಗೀಟ ತಕೊಬಿಡೋದು. ಇನ್ನೇನು ಫೋಟೋದವ್ರಿಗೆ ಹೇಳ್ಕೊಂಡು ಫೋಟೋ ತೆಗೆಸ್ಬಿಟ್ಟು ಒಂದು ಹತ್ತು ಇಪ್ಪತ್ತ ಕಳ್ಸೋದು. ಏನಾರು ಕರೆದ್ರೆ ನೋಡೋದವ್ರ ಬ್ಯಾರಿ ಏನು ಬಂದದು ಅಂತ. ನಾವ್ಯಾಕೆ ಮುಂದಾಗ ಮಾತಾಡಬೇಕು?
ಅದಕ್ಕೆ ಮನೆ ತಗ ಬರ್ತೀವಿ, ಇಲ್ಲಾಂದ್ರೆ ಪಪ್ಪ ಕರ್ಕೊಂಡು ನಿಮ್ಮ ಅಜ್ಜಿ ಅಂತು. ನೀನು ಕೇಳದ ಕೇಳ್ಬಿಟ್ಟು ಏನಾರೇ ಹೇಳದ, ಇಲ್ಲಿ ನವ್ಯ ಮನೇಲಿ ನವ್ಯ ಇರ್ತಾಳೆ, ಸುಮ್ಮನೆ ಯಾಕೆ ಅವಳ ಮುಂದ್ಗಡೆ ಸೀನ್ ಕ್ರಿಯೇಟ್ ಮಾಡೋದು ಅಂದ್ಬಿಟ್ಟು ಏನಂದ್ರು ಯಾವ ವಿಷಯ ಹೇಳಕ್ಕೆ ಕರಿತಿದಾರೋ ಯಾರು ಗೊತ್ತು. ಅದಕ್ಕೆ ಹಿರಿಯಣ ನಾನು ನಮ್ಮ ಅಜ್ಜಿ ಕೇಳ್ಕೊಂಡು ಹೇಳ್ತೀನಿ, ಇಲ್ಲ ನಮ್ಮ ಮನೆಗೆ ಬರಬೇಕು, ಇಲ್ಲ ನಿಮ್ಮ ಮನೆಗೆ ನಾವೇ ಬರಬೇಕು, ಕೇಳ್ಬಿಟ್ಟು ಹೇಳ್ತೀನಿ ಕಣಣ್ಣ ಅಂದ್ಬಿಟ್ಟು ಹೇಳ್ದೆ. ಸರಿ ಕಂದ್ ಬಿಡಪ್ಪ, ಸರಿ ಕಂದ್ ಬಿಡು, ತಲೆ ಕೆಡ್ಸ್ಕೊಬೇಡ ಮಗ. ಈಗ ಸುಮ್ಮನೆ ಏನಾರು ಬೇರೆ ವಿಷಯ ಹೇಳ್ಬಿಟ್ರೆ, ಬೇಜಾರಾಗೋ ವಿಷಯ ಹೇಳ್ಬಿಟ್ರೆ ಆಗ ಅವಳ ಮನ್ಸಿಗೆ ಬೇಜಾರಾಯ್ತದೆ. ನಮ್ಮ ಮನೆ ಜನ ಯಾರು ಇರೋದು ಬೇಡ, ಕಾರ್ಕ ನಡಿ ನಿಮ್ಮ ಅಜ್ಜಿ ನಡಿ, ನಾನು ಬರ್ತೀನಿ. ಮೂರು ಜನ ಹೋಗೋದು ಏನು ಮಾತಾಡ್ಕೊ ಬರೋಕಾಯ್ತ, ಅವ್ರ ಮನೆ ತಕ್ಕ ಹೋಗೋದ ಏನಿದ್ರು ಕಾ. ಅದಕ್ಕೆ ಸುಮ್ಮನೆ ಮನೇಲೆಲ್ಲ ಯಾಕೆ ಅಲ್ಲಿಗೆ ಹೋಗಿ ನಾವೇ ಗುಟ್ಟ ಮಾತಾಡ್ಕೊ ಬರೋದ ಅಂತ ನೋವೇನೋ ಅವಳಲ್ಲ, ಸುಮ್ಮನೆ ಅವೆಲ್ಲ ಯಾಕೆ ಅಂತ.
ಉಂಕರ್ ಬಿಡ್ಲ ಮಗ, ಸುಮ್ಮನೆ ಬೇಡಕತ್ತೆ ನಡಿ ಹೋಗ್ಬಿಟ್ಟು ಅದೇನು ಕೇಳ್ಕೊಂಡು ಬರೋಕಾಯ್ತದಂತೆ. ಹೆಂಗೋ ದೇವ್ರ ದಯಿಂದ ಒಂದು ಒಳ್ಳೇದಾಗ್ಬಿಟ್ರು ಸಾಕು ಕಣ್ ಮಗ. ಹೆಂಗೋ ಕೆಲಸ ಆಗೇ ಹೋಯ್ತಂತಲ ಮಗ, ಸದ್ಯ ಕಣಪ್ಪ. ಹೆಂಗೋ ದೇವ್ರ ದಯದಿಂದ ದೇವ್ರು ಒಳ್ಳೇದು ಮಾಡ್ತವಪ್ಪ. ಹೆಂಗೋ ಅವೆಣ್ಣು ಒಂದು ನೇರ್ಪಾಗ್ಬಿಟ್ಟು ಕಿರಿತ್ಕೊಂಡು ನೇರ್ಪಾಗ್ಬಿಟ್ರೆ ಗೋವಿಂದೇನ್ಗೆ ಸಾಕು. ಅವನೇನು ಬಿಟ್ಟಾಕು ಭೀಮಲ, ಅವನೇನು ಗಂಡು ಹೆಂಗತ್ತಾಗ ಬಾಟ ಮಾಡ್ಕೊ ಹೋಯ್ತದೆ. ಈಗ ಹೆಣ್ಣು ಮಕ್ಕಳೇ ಇರೋದು ಕಣ್ ಮಗ, ಕೆಣ್ಣ ಕೆಂಡವ ಸರು ಕಟ್ಟಾಕೊಂಡಂಗೆ ಭಾಳ ಕಷ್ಟ. ಯಾಕೋ ಒಂದು ಒಳ್ಳೇದಾಲಿ. ದೊಡ್ಡ ಅಜ್ಜಿಕಂಗ ನೀವಪ್ಪ ಹೋಗ್ಬಿಟ್ಟು ದೊಡ್ಡ ಅಜ್ಜಿನ ಕರ್ಕೊಂಡು ಹೋಗೋದಾಗಿತ್ತಲ್ಲ.
ಹ್ಮ್, ಅಲ್ಲಿ ಇದ್ದಿದ್ದಿಲ್ಲ ಕಣಜ್ಜಿ, ಎಲ್ಲಿ ಹೋಗಿದ್ದ ಕಣೆ?
ಎಲ್ಲಿಗೆ ಹೋದದು ಅಲ್ಲೇ ಇರ್ತದೆ, ನೀನು ನೋಡಿಲ್ಲ.
ಸರಿ ಸರಿ ಆಯ್ತು, ಕರ್ಸ್ಕೊಳಕಾಯ್ತದ ಬಿಡು, ಕರ್ಸ್ಕೊಳಕಾಯ್ತದಂತೆ. ಗೋವಿಂದಂಗೆ ಹೇಳಿವಪ್ಪ. ಏ ಸುಮ್ಕಿರ್ತತ, ಈಗಲೇ ಏನು ಹೇಳೋದು ಬೇಡ. ಈಗ ಏನು ಅವ್ರು ಕೇಳ್ದಕ್ಷಣ ನಾವೇ ಅವ್ನು ಕೇಳ್ದಂಗೆ ಕರ್ದು ಕಳ್ಸ್ಬಿಟ್ಟವ. ಇನ್ನೊಬ್ರು ಕುಟೆ ಎಷ್ಟೇ ಆದರೂ ಅವ್ರಪ್ಪ, ಅವ್ನ ಮಾತು ಕೇಳಲೇಬೇಕು. ಸುಮ್ಮನೆ ಯಾಕೆ ಸುಮ್ಮನೆ ಇಲ್ದೋದ್ರೆ ಇದು ಮಾಡ್ಕೊಳ್ಳೋದು? ಹೋಗ್ಬಿಟ್ಟು ನಾವು ಮಾತಾಡ್ಕೊಳ್ಳೋದು ಫಸ್ಟು ಏನಂದ್ರು ಅಂತ ಕೇಳ್ಕೊಂಡು ಆಮೇಲೆ ಬೇಕಾದ್ರೆ ಅವ್ನಿಗೆ ಹೇಳಕ್ಕಾಯ್ತದೆ. ಹಂಗೆ ಮಾಡು ಮತ್ತೆ, ಹಂಗೆ ಮಾಡ್ಲ ಮಗತ್ತಾಗೆ. ಅದಕ್ಕೆ ಬೇಡ ಈಗಲೇ ಅಂತ.
ಸರಿ ಕತ್ ಬಿಡ್ಲ ಮಗ, ಸರಿ. ಅವ್ನು ಯಾಕೆ ಅವ್ನು ಸಮಸ್ಯೆ ಬೇಡ, ಅವ್ನ ಪಾಡ್ಗ ಅವ್ನು ಇರಲಿ. ಅದೇನು ನೀನು ಇಲ್ವ ನೋಡ್ಕೊಂಬಗ್ನೆ.
ಲಾ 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 ಹಲೋ ಹಲೋ ಹೇಳಣ್ಣ. ಮಗ ನಾನು ಚಿಕ್ಕ ಸಿದ್ದಣ್ಣ. ಸಿದ್ದಣ್ಣ ಹೇಳಿ. ಆ, ಎಲ್ಲಿದ್ಯಪ್ಪ? ಅಣ್ಣ ನಾವು ತೋಟದ ಮನೇಲಿವಿ. ಅದೇ ಕಣ್ ಮಗ ಮಾತಾಡ್ಬೇಕಾಗಿತ್ತು ಅಂದಲ್ಲ. ಸರಿ ಅಣ್ಣ ಬನ್ನಿ. ಆ, ಇಲ್ಲ ಇಲ್ಲ ನೀವೇ ಬರ್ರಪ್ಪ ಮನೆಗೆ, ಬನ್ನಿ ನಮ್ಮ ಮನೆಗೆ. ಹ್ಞೂ ಸರಿ ಅಣ್ಣ ಆಯಿತು ಬರ್ತೀವಿ ಬಿಡಿ. ಯಾರ್ಯಾರು ಬರ್ತಾಯಿದ್ದೀರಿ? ನಮ್ಮ ಅಜ್ಜಿ, ನಮ್ಮ ತಾತ, ನಾನು, ಆಮೇಲೆ ಇನ್ಯಾರು ನಮ್ಮ ದೊಡ್ಡಜ್ಜಿ ಬರ್ತೀವಿ. ಆ, ಸರಿ ಆಯ್ತಪ್ಪ ಬನ್ನಿ ಆಯಿತು, ಇಲ್ಲೇ ಊಟ ಮಾಡಿವ್ರಿ. ಹ್ಞೂ ಸರಿ ಆಯ್ತು ಅಣ್ಣ ಬರ್ತೀವಿ ಬಿಡಿ. ಸರಿ ಆಯ್ತು ಮಗ ಕರ್ಕಬ ಅವ್ರನ್ನೂ. ಸರಿ ಸಿದ್ದಣ್ಣ ಆಯ್ತು ಬರ್ತೀವಿ. ಸರಿ ಕಣಪ್ಪ ಆಯ್ತು ಮಡ್ಗನ. ಹ್ಞೂ ಸರಿ ಸರಿ ಮಡ್ಗಿ.
ಯಾರ ಅವನೇ?
ಹ್ಞೂ ಅಣ್ಣನೇ ಫೋನ್ ಮಾಡಿತ್ತು.
ಮಾಡ್ಲಿ ಮಾಡ್ಲಿ ಸುಮ್ಕಿರು, ಮಾಡ್ಲಿ ಸುಮ್ಮನಿರವ ಮಾಡ್ಲಂತೆ. ಅದೇನು ಮಾತಾಡೋದು ಮಾತಾಡ್ಲಂತೆ ಏನಿದ್ರಕ.
ಏನೋ ಒಂದು ಒಳ್ಳೇದ ಆಲಿ ಕಣಪ್ಪ, ಹೆಂಗೋ ಸದ್ಯಕ್ಕೆ ಒಂದು ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು. ಅದೇನೋ ತಾತ ನಾವು ಕೇಳ್ಕೊಳ್ಳೋದು, ಏನೋ ದುಡ್ಬಿಟ್ಟು ಗೊತ್ತಿಲ್ದ ವಯಸ್ಸಲ್ಲಿ ಚಿಕ್ಕ ವಯಸ್ಸಲ್ಲಿ ಏನೋ ಒಂದು ಇದು ಮಾಡ್ಕೊಬಿಡ್ತು, ನಾವು ಅದನ್ನೇ ಕಟ್ಕೊಂಡು ಕೂತ್ಕೊಳಕ್ಕದ. ಸರಿ ಕಣಪ್ಪ ಆಯಿತು. ಹ್ಞೂ ಏನೋ ಒಂದು ಒಳ್ಳೇದಾಲಿ ಬಿಡು ಮಗ. ಸರಿ ಮತ್ತೆ ನಡ್ರಿ ಹೋಗದ.
ಲೋ ಮಗ ಹೋಗಲ್ಲಿ ಕೊಟ್ಟಿಗೆಲಿ ಒಂದು ತೆಂಗಿನಕಾಯಿ ಅವೆ, ಕಾಯಿಲೆ ಹೆಸರಿಗೆ ಅಂತಿದ್ರು. ಎಲ್ಲ ಎರ್ದಿ ಮಡಿಕೊಡಿ. ಕಾಯಿ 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 ಅನ್ಕೊಂಡು ಏನತ್ತಾಗೆ ಒಂದೊಂದು ಒಂದೊಂದು ಕಾಯಿಗೆ ಹತ್ತಿತ್ತಿ ಓಡಾಡಾರ. ಒಂದು ಹತ್ತು ಇಪ್ಪತ್ತ ಕಾಯಿ ಮನೇಲಿ ಎರ್ದಿ ಮಡಿಕೊಡಿ. ಎಡಿ ಬಿಡಿ ಆದ್ಗೆಟ್ಟೋಯ್ತವೆ. ಕಾಯಿ ತಗೊಂಡು ಮಡಿಕೊಂಡ್ರೆ ಕೊಟ್ಟಿಗೆಗೆ ಒಂದು ನಾಲ್ಕು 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 ಎರಡು ಕೊಡಿ, ತಿರೋದಂಗೆ ತಿರೋದಂಗೆ. ಅದು ಬಿಟ್ಬಿಟ್ಟು ಒಂದೊಂದು ಕಾಯಿಗೆ ಓಡಾಡೋದ್ಲ ಇತ್ತಿದಿಂದ ಅರ್ಜೆಂಟಾಗಿ ಸಾರಿಗೆ ಬೇಕೇ ಆಗೋಯ್ತು. ಆಗೇನು ಮಾಡೋದು, ತಗೊಂಡೋಗಲ್ಲಿ ಮಡಿಕೊ ಹೋಯ್ತಾ ಬತ್ತ ಕಾರು ಸಂದು ಇಲ್ಲಿಗೆ ಬರ್ತದೆ, ವಾತಾವರಣ ತಿರುಗಿ ತಿರ್ಗ ಸಂದು ಬರ್ತದೆ. ನಾಲ್ಕು ನಾಲ್ಕು ಕಾಯಿ ಹಾಕೊಂಡು ಹೋದ್ರೆ ಆಯ್ಕಿಲ್ವಾ? ಹೇಳಿದ ಮಾತನ್ನೇ ಕೇಳಕ್ಕೆ ತಾಕುರ್ಲ. ನಿಮ್ಮ ಅಪ್ಪನಿಗೆ ಹೇಳ್ತಾನೆ ಇವ್ನಿಗೆ ಕಾಯಿ ಹೊಸಿ ಉದುರ್ಸ್ಲ ಮಗ ಅಂತ. ಅವ್ನು ಉದುರ್ಸಕ್ಕೆ ಕಣ ಮದೇವ, ನೀನಾರು ಹತ್ಬಿಟ್ಟು ನಳಿಕೆ ಉದುರ್ಸ್ಬಿಡು. ಸುಮ್ಮನೆ ಅವ್ರು ಇವ್ರು ಎತ್ಕೊ ಹೋಯ್ತಾರೆ ಕಣಪ್ಪ, ನಾವು ಇಲ್ದಾಗ ಉದ್ರೋದ್ರೆ ನೋಡೋದು ಏನು ಹೊಸಿಯ.
ಹ್ಞೂ ಸರಿ ಆಯಿತು ನಡೀಕ, ಅದೇನು ನೋಡ್ತೀನಿ ಈಗ ನಡೀಗ.
ಸರಿ ಸರಿ ಬಪ್ಪ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.